ಹದಿಮೂರು ಗಂಟೆ ಹದಿನೇಳು ನಿಮಿಷ ಆಡ್ಸಿರೋ ನಮ್ಮ ದೀಪು. ಯಾಕೆ ಅಂದ್ರೆ ಇವತ್ತು ಒಳ್ಳೆ ಟೈಮ್ ಬಿಟ್ಟವ್ರೆ. ಸುಲ್ತಾನ್ ಅನ್ನೋ ಹೆಸರು ಇವತ್ತು ಹೊಡೆದಿ ಸ್ಯಾಂಡಲ್ವುಡ್ ದೀಪ್ ಅವರು ಇವತ್ತು ದುರ್ಗಿ ಅನ್ನೋ ಹೆಸರಲ್ಲಿ ಚೀನಿ ಅಕ್ಕಿ ಬಿಟ್ಟು ಹದಿಮೂರು ಗಂಟೆ ಹದಿನೇಳು ನಿಮಿಷ ಏನಂದ್ರೆ ಇವತ್ತು ನಮ್ಗೆ ಖುಷಿ ಆಗುತ್ತೆ, ಒಳ್ಳೆ ಟೈಮ್ ಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮವರೇ ಯಾರು ಒಳ್ಳೆಯವ್ರು ಅಕ್ಕಿ ಬಿಡ್ಲಿ, ಎಲ್ಲರೂ ಅಕ್ಕಿ ಸಾಕಿದ್ದಾರೆ, ಎಲ್ಲರೂ ಒಳ್ಳೆ ಟೈಮ್ ಬಿಡ್ಲಿ. ಇವತ್ತು ದುರ್ಗಿ ಅಂತ ಅವ್ರ ಅಕ್ಕಿಗೆ ಹೆಸರಿಟ್ಟಿದ್ದಾರೆ. ಮುಂದಿನ ದಿನಗಳು ಇದೇ ತರ ಆಡ್ಲಿ ಅಂತ ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀವಿ. ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ ದೀಪ್ ಅವ್ರಿಗೆ.
ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿದ್ದ ಇವತ್ತೆಲ್ಲ ಟೋಟಲ್ ಟೂರ್ನಮೆಂಟ್ ಆರ್ಗನೈಸರ್ ಇಂದ ಮತ್ತೆ ಟೂರ್ನಮೆಂಟ್ ಸೇರ್ಕೊಂಡಿದ್ದಂತ ಪ್ರತಿಯೊಬ್ಬರು ಸದಸ್ಯರುಗಳು ಬಂದಿದ್ದಾರೆ. ಬಂದು ಇವತ್ತೆಲ್ಲ ಕ್ಲಿಯರ್ ಆಗಿದೆ. ಆಲ್ the best sir. ಎಲ್ಲರೂ ಮುಂದೆ ಅಕ್ಕಿ ಬಿಡುತ್ತೆ, ಲಾಂಗ್ ಟೈಮ್ ಅಕ್ಕಿ ಬಿಟ್ಟು ಒಳ್ಳೇದಾಗಲಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಒಂದೇ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ನೋಡಿ, ಏನೇ ಸಮಸ್ಯೆ ಬರ್ಲಿ ಅಕ್ಕಿ ಶೋಕಿಲಿ ಎಲ್ಲ ಕೂತು ದೊಡ್ಡ ದೊಡ್ಡ ಹಿರಿಯ ಶೋಕ್ದಾರ್ಗಳಿರ್ತಾರೆ, ಅವ್ರನ್ನೆಲ್ಲ ಕೂರಿಸಿ ಎಂತ ಒಂದು ಸಮಸ್ಯೆ ಬಂದ್ರು ನಾವು ನಾವುಗಳು ತೀರ್ಮಾನ ಮಾಡ್ಕೊಳ್ಳೋಣ. ಈ ತೀರ್ಮಾನ ನೋಡಿ ಎಷ್ಟು ಕ್ಲಿಯರ್ ಆಗಾಯ್ತು. ಅದಕ್ಕೋಸ್ಕರ ಮತ್ತೆ ಇವರು ಬಿಟ್ಟಿರೋ ಅಕ್ಕಿಗೂ ಸನ್ಮಾನ ಮಾಡ್ತಿದ್ದಾರೆ. ಹಂಗಾಗಿ ಇವ್ರಿಗೆ ಚಪ್ಪಾಳೆ ಹೊಡೆಯೋಣ. ಮಾತಾಡಿ.
ಒಂದ್ ನಿಮಿಷ ಸರ್, ಯಾರೇ ದಾಬಡಿಯವರಾಗ್ಲಿ ನಾನು ಹೇಳೋದು ಅಕ್ಕಿ ಬಿಡ್ತೀರಾ ನಿಯತ್ತಾಗಿ ಬಿಡಿ, ಇಲ್ಲ ಅಂತ ಹೇಳ್ತಲ್ಲ. ಯಾವ ಒಬ್ಬ ರೆಫ್ರಿ ಬಂದ್ ಕಾಯೋದೇನಕ್ಕೆ ಕೇಳಿ, ಅಕ್ಕಿ ನೀಟಾಗಿ ಒಂದ್ ಮಾನ್ಯತೆ ಕೊಡ್ಬೇಕು ಅಂತ. ಸುಮ್ನೆ ಅವ್ನ್ ಏನ್ ಹೇಳ್ತಾನೆ ಅಂದ್ರೆ ಆ ಅಕ್ಕಿಗೆ ಮಾನ್ಯತೆ ಕೊಡ್ಬೇಕು ಅಂದ್ರೆ ಅಲ್ಲಿ ಲೋಪದೋಷಗಳಿದ್ದಾಗ ನೀವು ಸರಿಪಡಿಸ್ಕೋಬೇಕು. ಸುಮ್ನೆ ರೆಫ್ರಿ ದೂರದಲ್ಲ. ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಯಾರು ಹೋಗಿರ್ಬೋದು ಇಲ್ಲಿ, ಎಲ್ಲರಿಗೂ ಕಷ್ಟ ಇರ್ತೈತೆ ಹೇಳ್ತೀನಿ. ಒಂದ್ ರೆಫ್ರಿ ಕೆಲಸ ಮಾಡ್ಬೇಕು ಅಂದ್ರೆ ಒಂದ್ ಹನ್ನೆರಡು ಗಂಟೆ ಹದಿಮೂರು ಗಂಟೆ ಅಕ್ಕಿ ಕಾಯ್ಬೇಕು ಅವ್ನ್ ಕಷ್ಟ ಇರ್ತೈತೆ. ಅರ್ಥ ಮಾಡ್ಕೊಳ್ಳಿ, ಅವ್ನ್ ಒಳ್ಳೆ ಗೌರವ ಅಷ್ಟೇ ನಾನು ಕೇಳೋದು. ಯಾರಾಗಿರ್ಲಿ ಅವ್ರು ನೀಟಾಗಿ ನೋಡ್ಕೊಳ್ಳಿ ಅಷ್ಟೇ. ಅವ್ನ್ ಏನ್ ಹೇಳ್ತಾನೆ ಅದು ಫಾಲೋ. ಒಂದ್ ಒಳ್ಳೆ ಬಿಲ್ಡಿಂಗ್ ಮೇಲೆ ನಿಲ್ಸಿ ಅಕ್ಕಿ ಕಾಣಂಗ್ ನೀಟಾಗಿ ಸುತ್ತಲೂ ಸುತ್ತಲೂ ಅವ್ನ ಅಕ್ಕಿ ಕಾಣ್ಬೇಕಷ್ಟೇ. ಯಾರ ಅಕ್ಕಿ ಬಿಡ್ತೀರಾ, ಯಾರು ಕರೆಕ್ಟ್ ಅಕ್ಕಿ ಆಡ್ತೈತೆ ಅವ್ನ ಕಣ್ಣಿಗೆ ಕಾಣಂಗಿರ್ಬೇಕು. ಆ ಜಾಗ ಹಸಿ, ಅದು ಗೌರವ.
ಸರಿ ಸರ್, ಆಯ್ತು. ಆಯ್ಲಿ, ಈಗ ಹಾಸನ್ ರೆಕಾರ್ಡ್ ನಮ್ ದೀಪದು ಬಿಡಿ.
ಇದು ಇವತ್ತಿನ ದಿವಸ ದೀಪ ಅವರು, ಸ್ಯಾಂಡಲ್ವುಡ್ ದಾಬಡಿ ಅವರು.
ಹಾಸನದಲ್ಲಿ ಸರ್, ಹಾಸನದಲ್ಲಿ ಸ್ಯಾಂಡಲ್ವುಡ್ ದಾವಡಿ ದೀಪು ಅಂಡ್ ಫ್ರೆಂಡ್ಸ್ ಹದಿಮೂರು ಗಂಟೆ ಹದಿನೇಳು ನಿಮಿಷ ಹಾಸನದ ರೆಕಾರ್ಡ್ ಸರ್.
ತಡೆಯೋಣ ಹರೀಶಣ್ಣ ಒಂದ್ ನಿಮಿಷ.
ಇವತ್ತು ಒಳ್ಳೆ ಟೈಮ್ ಆಡಿದೆ.
ಸ್ಯಾಂಡಲ್ವುಡ್ ದಾಬಡಿ ಅವರು ಬೆಳಿಗ್ಗೆ ಆರು ಗಂಟೆಗೆ, ಹರೀಶಣ್ಣ ಒಂದ್ ನಿಮಿಷ ತಡೆಯೋಣ, ಬೆಳಿಗ್ಗೆ ಆರು ಗಂಟೆಗೆ ಅಕ್ಕಿ ಬಿಟ್ಟಿದ್ದಾರೆ.
ಇದೇ ತರ ಹಾಸನದಲ್ಲಿ ಪ್ರತಿಯೊಬ್ಬರದು ಒಳ್ಳೆ ಟೈಮ್ ಅಕ್ಕಿ ಆಡಿದೆ.
ಒಂದ್ ನಿಮಿಷ ತಡಿ, ದೀಪದೊಂದು ಏನಾಯ್ತಂತ ಹೇಳಪ್ಪ.
ಸರ್, ನಂದೊಂದು ಇಷ್ಟೊಂದು ಜನ ಬಂದು ಎಲ್ಲ ತುಂಬಾ ಚೆನ್ನಾಗಿ ನಮ್ಗೆಲ್ಲ ಈ ಹದಿಮೂರು ಅವರ್ ಬಿಟ್ಟಿರೋದಕ್ಕೆ, ಹದಿಮೂರು ಗಂಟೆ ಹದಿನೇಳು ನಿಮಿಷ ಬಿಟ್ಟಿರೋದಕ್ಕೆ ಎಲ್ಲಾ ಟೂರ್ನಿಮೆಂಟ್ ಅವರು ಬಂದು ಹಾಸನಲ್ಲಿ ಇನ್ನೂ ಶೋಕಿ ಬೆಳೀಲಿ ಅಂತ ಬೆಳೆಸ್ತಿದ್ದಾರೆ. ಕೆಲವೊಂದು ಟೂರ್ನಿಮೆಂಟ್ ಅಲ್ಲಿ ಬೇಜಾರಾಗೋ ವಿಚಾರ ಇದೆ. ಇವತ್ತು ಎಷ್ಟು ಖುಷಿ ಐತೆ ಸಾರಿ, ಒಂದೇ ಟೂರ್ನಿಮೆಂಟ್ ಹಾಸನಲ್ಲಿ ಇಷ್ಟು ಖುಷಿ ಆಗೋದ್ರಲ್ಲಿ ಒಂದ್ ಬೇಜಾರಿದೆ. ಏನ್ ಬೇಜಾರಪ್ಪ ಅಂದ್ರೆ, ಅಕ್ಕಿ ಪ್ರಾಬ್ಲಮ್ ಆಯ್ತು ಅಂತ ಹೋದ್ರು, ಇಷ್ಟು ಜನ ಬಂದ್ಬಿಟ್ಟು ಇದೇ ತರ ಡಿಸ್ಕಸ್ ಮಾಡಿ ಅವ್ರು ಕುತ್ಕೊಂಡ್ ಮಾತಾಡಿದ್ರೆ ಇಷ್ಟು ಬೇಜಾರ್ ಆಯ್ತಿರ್ಲಿಲ್ಲ. ಒಂದು ಸೈನ್ ಹಾಕ್ಸ್ಕೊಳ್ದೆ ಝೀರೋ ಅಂತ ಮಾಡ್ಕೊಂಡು ಹೋಗೋರೆ. ಎಲ್ಲಿದೆ ರೂಲ್ಸ್ ಈ ತರ? ಯಾವ ಛತ್ರಿ ಕೆಳಗೆ ಮೂರ್ ಅಕ್ಕಿ ಬಂದೈತೆ, ವಿಡಿಯೋ ತೋರ್ಸಿಲ್ಲ, ಜನಕ್ಕೆ ತೋರ್ಸಿಲ್ಲ, ಝೀರೋ ಅಂತ ಮಾಡ್ಕೊಂಡು ಹೋಗೋರೆ. ಸರ್, ಇದೇ ತರ ನನ್ಗೆ ನ್ಯಾಯ ಬೇಕು. ಎಲ್ಲಾರು ಇವ್ರಿಗೆಲ್ಲ ನ್ಯಾಯ ಸಿಕ್ಕೈತೆ.
ಸರ್, ಈಗ ಅಕ್ಕಿ ಆಡ ಐತೆ, ಕ್ಲೋಸ್ ನಿಮ್ ಕೌಂಟಿಂಗ್ ಐತೆ ಬಿಡಿ, ಅದ್
ಅಕ್ಕಿ ಸರ್, ಸರ್
ಸರ್, ಕೌಂಟಿಂಗ್
ಬಿಟ್ಟಾಕಿ.
ಹಂಗಿಲ್ಲ ಸರ್, ದಯವಿಟ್ಟು
ಆಗೈತೆ, ರೆಕಾರ್ಡು ಹಾಸನ ನಿಮ್ದೇ ಆಗಿರೋದು ಇವತ್ತು.
ರೆಕಾರ್ಡ್ ರೆಕಾರ್ಡೆ, ಅವೆಲ್ಲ ತಲೆ ಕೆಡ್ಸ್ಕೊಬಾರ್ದು.
ನಮ್ಮ ಹಾಸನಾಂಬ ಟೂರ್ನಿಮೆಂಟ್ ಕಡೆಯಿಂದ ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ ಇದೀವಿ.
ಸುಮ್ನೆ ಅವೆಲ್ಲ ಹೇಳ್ಬೇಕಾದ್ರೆ
Sir thanks sir. Sir
ನಿಮ್ಗೆ ಎಲ್ಲಿ ತೀರ್ಪು ಬೇಕೋ ಅದು ಅವ್ರ ಹತ್ರ ಭೇಟಿ ಮಾಡಿ ಮಾತಾಡ್ಬೇಕು ನೀವು.
ಸರ್ ಬೇಡ ಸರ್.
ಕೇಳೋಣ, ಅದೆಲ್ಲ ಏನಿಲ್ಲ.
ಸರ್ ನೋಡಿ ಸರ್, ಒಂದ್ ಮಾತು ಹೇಳ್ತೀನಿ, ಇಷ್ಟು ಟೂರ್ನಿಮೆಂಟ್ ಅವರೆಲ್ಲ ಬಂದು ಎಲ್ಲಾ ಜನ ನಮ್ಗೆ ಅಕ್ಕಿ ಆಡೋದಕ್ಕೆ ಇಷ್ಟು ಬೆಲೆ ಕೊಡ್ತವ್ರೆ, ಅದಕ್ಕಿಂತ ಇನ್ನೊಂದೇನು ಬೇಡ ಸರ್. ಪ್ರೈಸ್ಗೋಸ್ಕರ ಯಾರು ಬರಲ್ಲ. ಅವಾಗ್ಲೇ ಕಿರಣಣ್ಣ ಅಂದವ್ರೆ ಎರಡರಿಂದ ಮೂರ್ ಲಕ್ಷ ಖರ್ಚಾಗತ್ತೆ ಅಂತ, ಇನ್ನೂ ಜಾಸ್ತಿ ಆಗೈತೆ ಸರ್. ನಾನ್ ಡೈರೆಕ್ಟ್ ಆಗಿ ಹೇಳ್ತೀನಿ, ಇನ್ನೂ ಜಾಸ್ತಿ ಆಗೈತೆ. ಬಟ್ ಒಂದ್ ಮಾತು ಹೇಳ್ತೀನಿ, ದಯಮಾಡಿ ಸರ್ ಎಲ್ಲಾರ ಅಕ್ಕಿಗೂ ಬೆಲೆ ಕೊಡಿ ಸರ್.
ಕೇಕ್ ಒಂದು ಕಟ್ ಮಾಡ್ಬಿಟ್ಟು ತಿಂದು ಹೋಗ್ಬಿಡ್ತೀವಿ ಸರ್ ನಾವು.
ನಾನು ಇದೊಂದ್ ಮಾತ್ರ ಹೇಳ್ತೀನಿ, ದಯಮಾಡಿ ಸರ್.
ಹದ್ಮೂರು ಗಂಟೆ ಹದಿನೇಳು ನಿಮಿಷ ಅಕ್ಕಿ ಆಡಿ ಇವತ್ತು ಒಳ್ಳೆ ಟೈಮ್ ಮಾಡ್ಕೊಟ್ಟೆ ದೀಪ್ ಅವ್ರಿಗೆ. ಹೋದ್ಸಲಿ ಹನ್ನೆರಡು ಗಂಟೆ ಐವತ್ತೆಂಟು ನಿಮಿಷ ಆಡಿದೆ, ಅದೇ ರೆಕಾರ್ಡ್ ಅದೇ ಮುರಿದು ಈ ವರ್ಷ ಅವ್ರಿಗೊಂದು ಒಳ್ಳೆ ಹೆಸರು ಮಾಡ್ಕೊಟ್ಟಿದೆ. ಹಾಸನ್ ರೆಕಾರ್ಡು ಹದ್ಮೂರು ಗಂಟೆ ಹದಿನೇಳು ನಿಮಿಷ. ದೀಪ್ ಅವರೇ ಇದೇ ತರ ಇನ್ನೂ ಒಳ್ಳೆ ಟೈಮ್ ಬಿಡಿ, ಎಲ್ಲರೂ ಅಷ್ಟೇ ಇದೇ ತರ ಇನ್ನೂ ಒಳ್ಳೆ ಟೈಮ್ ಬಿಡಿ.
ಬನ್ನಿ, ಏನ್ ತಿಂತೀರಾ? ಹುಲ್ಲು ಎಲ್ಲ ತಿನ್ನಿ.
ತಗೊಳ್ಳಿ ಇಲ್ಲಿ.
ಎಲ್ಲ ಫಿಶ್ ಲ್ಯಾಂಡಿಂಗ್ ನಡ್ರಿ ದೀಪದ ಫುಲ್ ಪಾರ್ಟಿ.
ನಿಮ್ಗೋಸ್ಕರ ಏನ್ ಅಭಿಮಾನಿಗಳು ಬಂದಾರ ಮರೆ, ಅಭಿಮಾನಿಗಳು ಬೆಲೆ ಕೊಟ್ಟಾರ ಬೇಡವಾ?
ಇಷ್ಟಿನ ಕಾಲ.
ಈ ಮಾಡ್ಸಿರೋ ಫ್ರೆಶ್.
ಹಾಸನದ ನಭೋಮಂಡಲದಲ್ಲಿ ಇತಿಹಾಸ ನಿರ್ಮಿತವಾಗಿದೆ. ಮೊದಲ ಬಾರಿಗೆ ಚೇಟ ಗಂಟೆ ಸತ್ತಾರ ನಿಮಿಷಗಳ ನಿಸ್ವಾರ್ಥ ಹಾರಾಟದಿಂದ ದೀಪು ಅವರು ತಮ್ಮ ದಾವಡಿ ದೇಗುಲಕ್ಕೆ ಒಂದು ಅಪೂರ್ವ ಗೌರವದ ತೊಗಲು ತಂದಿದ್ದಾರೆ. ಆ ಹಾರಾಟವು ಕೇವಲ ಸ್ಪರ್ಧೆಯೇ ಅಲ್ಲ, ಅದು ಸಹನೆಯ ಕಥೆ, ಶ್ರದ್ಧೆಯ ಪಾಠ ಮತ್ತು ಬುದ್ಧಿಯ ಬಿರುದು. ಅವರ ಪಾರಿವಾಳ ಬಿಟ್ಟ ಕ್ಷಣದಿಂದ ಹಿಡಿದು ಕುಳಿತ ಕ್ಷಣದವರೆಗೆ ಸಾವಿರಾರು ಕಣ್ಣುಗಳು ಆಕಾಶದತ್ತ. ಜನರು ನಿಂತು ನೋಡಿದ ದೃಶ್ಯ, ಕಣ್ಣಲ್ಲಿ ಬೆರಗು, ಹೃದಯದಲ್ಲಿ ಉಲ್ಲಾಸ. ಅವರ ಸಾಧನೆಗೆ ಕೇವಲ ಪ್ರಶಸ್ತಿ ಅಲ್ಲ, ಮನಸ್ಸಿನಿಂದ ಅವರಿಗೊಂದು ಗೌರವ ಸನ್ಮಾನ ರೂಪದಲ್ಲಿ ಒತ್ತಿ ಬಂದಿತು.
ಎಷ್ಟು ಟೂರ್ನಮೆಂಟ್ಗಳಲ್ಲಿ ಪಾಲ್ಗೊಂಡಿದ್ದಾರೆ ಅವರು, ಹಾಗೆ ಕೆಲವು ವೇಳೆ ಉದ್ದೇಶಪೂರ್ವಕ ನಿರಾಸೆಯ ಛಾಯೆಯಲ್ಲೂ ಹಾರಿದ್ದಾರೆ. ಆದರೆ ಅವರ ಧೈರ್ಯ, ಅವರ ನಂಬಿಕೆ ಯಾವಾಗಲೂ ನಿಲ್ಲದ ಹಾರಾಟವೊಂದು. ನಾನು ಹಾರಾಟವನ್ನು ನಿಲ್ಲಿಸುವವನಲ್ಲ ಎಂದು ಪ್ರತಿಯೊಬ್ಬರಿಗೂ ಹೆಮ್ಮೆಯಿಂದ ಹೇಳಿದ್ದಾರೆ ದೀಪು. ಅವರ ಬದ್ಧತೆಯ ಬೆಳಕಿನಲ್ಲಿ ಇಂದು ಹಾಸನಿಗೆ ಪಾರಿವಾಳ ಕ್ರೀಡೆಯಲ್ಲಿ ಕಿರೀಟ ಭಾಗ್ಯ ಬಂದಿದೆ. ಈ ಹಕ್ಕಿಯ ಹಾರಾಟ ಮುಂದುವರೆಯಲಿ, ಹೆಚ್ಚು ಗಂಟೆಗಳ ಎತ್ತರವನ್ನು ಮುಟ್ಟಲಿ, ಜಯದ ಈ ಪಂಕ್ತಿಗಳು ಸದಾ ಮುಂದುವರಿಯಲಿ. Pigeon Pulse YouTube channel Deepu ಅವರ ಹಾರಾಟಕ್ಕೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದೆ. ಈ ಪಾರಿವಾಳ ಇನ್ನೂ ಎತ್ತ ಎತ್ತರ ಹಾರಲೆಂದು ಪ್ರಾರ್ಥಿಸುತ್ತಿದೆ.
ಆಕಾಶದ ಅರಸೆಯ ಹಾರಾಟ, ದೀಪು ಅವರ ಹಾಸನದ ಗೆಲುವು. ಹಾಸನದ ನಭಮಂಡಲದಲ್ಲಿ ಇತಿಹಾಸ ನಿರ್ಮಿತವಾಗಿದೆ. ಮೊದಲ ಬಾರಿಗೆ ಚಿತ್ತ ಗಂಟೆ ಸಿತ್ತಾದ ನಿಮಿಷಗಳ ನಿಸ್ವಾರ್ಥ ಹಾರಾಟದಿಂದ ದೀಪು ಅವರು ತಮ್ಮ ದಾವಡಿ ದೇಗುಲಕ್ಕೆ ಒಂದು ಅಪೂರ್ವ ಗೌರವದ ತೊಗಲು ತಂದಿದ್ದಾರೆ. ಆ ಹಾರಾಟವು ಕೇವಲ ಸ್ಪರ್ಧೆಯೇ ಅಲ್ಲ, ಅದು ಸಹನೆಯ ಕಥೆ, ಶ್ರದ್ಧೆಯ ಪಾಠ ಮತ್ತು ಬುದ್ಧಿಯ ಬಿರುದು. ಅವರ ಪಾರಿವಾಳ ಬಿಟ್ಟ ಕ್ಷಣದಿಂದ ಹಿಡಿದು ಕುಳಿತ ಕ್ಷಣದವರೆಗೆ ಸಾವಿರಾರು ಕಣ್ಣುಗಳು ಆಕಾಶದತ್ತ. ಜನರು ನಿಂತು ನೋಡಿದ ದೃಶ್ಯ ಕಣ್ಣಲ್ಲಿ ಬೆರಗು, ಹೃದಯದಲ್ಲಿ ಉಲ್ಲಾಸ. ಅವರ ಸಾಧನೆಗೆ ಕೇವಲ ಪ್ರಶಸ್ತಿಯಲ್ಲ, ಮನಸ್ಸಿನಿಂದ ಅವರಿಗೊಂದು ಗೌರವ ಸನ್ಮಾನ ರೂಪದಲ್ಲಿ ಹೊತ್ತಿ ಬಂದಿತು. ಎಷ್ಟು ಟೂರ್ನಮೆಂಟ್ಗಳಲ್ಲಿ ಪಾಲ್ಗೊಂಡಿದ್ದಾರೆ ಅವರು, ಹಾಗೆ ಕೆಲವು ವೇಳೆ ಉದ್ದೇಶಪೂರ್ವಕ ನಿರಾಸೆಯ ಛಾಯೆಯಲ್ಲೂ ಹಾರಿದ್ದಾರೆ.
ಆದರೆ ಅವರ ಧೈರ್ಯ, ಅವರ ನಂಬಿಕೆ ಯಾವಾಗಲೂ ನಿಲ್ಲದ ಹಾರಾಟವೊಂದು. ನಾನು ಹಾರಾಟವನ್ನು ನಿಲ್ಲಿಸುವವನಲ್ಲ ಎಂದು ಪ್ರತಿಯೊಬ್ಬರಿಗೂ ಹೆಮ್ಮೆಯಿಂದ ಹೇಳಿದ್ದಾರೆ ದೀಪು.